ಫ್ರೆಂಡ್ಸ್, ಇವತ್ತು ದಿಢೀರಾಗಿ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಹಾಕುವ. ಅಂದರೆ ನಾನು ಇದಕ್ಕಿಂತ ಮುಂಚೆ ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದಂತ ತೋರಿಸಿದ್ದೇನೆ. ಅಂದರೆ ಅದು ನಾವು ತುಂಬ ದಿವಸ ಇಟ್ಟು ಉಪ್ಪಲ್ಲಿ ಇಟ್ಟು ಇಟ್ಟು ಆಮೇಲೆ ಉಪ್ಪಿನಕಾಯಿ ಹಾಕೋದು, ಅದು ರೂಢಿ ಜಾಸ್ತಿ. ಆದರೆ ನಾನಿವತ್ತು ದಿಢೀರಾಗಿ ಇವತ್ತು ಇವತ್ತೇ ತಗೊಂಡು ಬಂದು ಇವತ್ತೇ ಮಾಡ್ತಾಯಿದ್ದೀನಿ. ಇನ್ನೊಂದು ನಮ್ಮ ಅಂಗಳದಲ್ಲಿ ಇದೆಯಲ್ಲ ಮಾವಿನಕಾಯಿ, ಅದು ಕಸಿ ಅಲ್ಲ, ಆಮೇಲೆ ಕಾಟು ಕೂಡ ಅಲ್ಲ, ಕಾಡು ಮಾವಿನ ಹಣ್ಣು ಕೂಡ ಅಲ್ಲ ಅದು. ಅದು ಒಂಥರ ಕಸಿ ಥರ ಇದೆ. ಆದರೆ ಹಣ್ಣಾದರೆ ಅದು ಹಾಳಾಗುತ್ತೆ. ಅದು ಉಪ್ಪಿನಕಾಯಿಗೆ ಮಾತ್ರ. ದೊಡ್ಡದಾಗಿ ಹುಳಿ ಇಲ್ಲ, ಆದರೆ ಪರವಾಗಿಲ್ಲ. ಈ ಉಪ್ಪಿನಕಾಯಿಗೆ ಹುಳಿ ಜಾಸ್ತಿ ಬೇಕಂತೆ. ದೊಡ್ಡ ಮಟ್ಟದಲ್ಲಿ ಹುಳಿ ಇಲ್ಲ ಆದರೂ ಅದು ಉಪ್ಪಿನಕಾಯಿಗೆ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ನಾನು ಕೊಯ್ತಾ ಇದ್ದೀನಿ ನೋಡಿ. ನಾನು ಇವತ್ತು ನಿಮಗೆ ಒಂದು ಹತ್ತು ಮಾವಿನಕಾಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಆಮೇಲೆ ಬೇರೆದ್ದನ್ನು ನಾನು ಅದು ಹೇಗೆ ಸ್ಟೋರ್ ಮಾಡಿ ಇಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಆಮೇಲೆ ನೋಡಿ, ಅದಕ್ಕೆ ಮುಖ್ಯವಾಗಿ ಬೇಕಾದ ಸ್ವಲ್ಪ ಬೇವು, ಕರಿಬೇವು ಕರಿಬೇವು ಸ್ವಲ್ಪ ಜಾಸ್ತಿ ಬೇಕು. ಅದನ್ನು ತೆಗೆಯುವಾಗ ಕೂಡ ನೋಡಿ, ಅದನ್ನು ಇದು ಬರೀ ಎಲೆ ತೆಗೆಯೋದಲ್ಲ, ಸ್ವಲ್ಪ ಕುಂಬೆಯಿಂದಲೇ ತೆಗಿಬೇಕು ಸ್ವಲ್ಪ ಸ್ವಲ್ಪ. ನೋಡಿ, ಅದಕ್ಕೆ ಸಾಸಿವೆ ಒಂದು ನಾಲ್ಕು ಚಮಚ, ಆಮೇಲೆ ಬೆಳ್ಳುಳ್ಳಿ ಒಂದು ಕೈಯಲ್ಲಿ ಹಿಡಿಯುವಷ್ಟು, ಆಮೇಲೆ ಅರಶಿನ ಒಂದು ಅರ್ಧ ಟೀ ಸ್ಪೂನು, ಹಿಂಗು ಮತ್ತು ಅರ್ ಅರ್ಧ ಚಿಲ್ಲಿ ಪೌಡರ್ ಒಂದು ಐದು ಚಮಚ, ಆಮೇಲೆ ಕರಿಬೇವು, ಆಮೇಲೆ ರಾಕ್ ಸಾಲ್ಟ್ ಅಂದರೆ ನಾನು ಕಲ್ಲುಪ್ಪು ತಗೊಂಡಿದ್ದೇನೆ. ಕಲ್ಲುಪ್ಪು ತುಂಬ ಚೆನ್ನಾಗಾಗುತ್ತೆ ಅದಕ್ಕೆ. ಇವಾಗ ನಾನು ಹತ್ತು ಮಾವಿನಕಾಯಿ ತಗೊಂಡಿದ್ದೇನೆ. ಅದನ್ನು ನಾವು ಚೆನ್ನಾಗಿ ಒರೆಸಬೇಕು ನೋಡಿ, ಅದರ ಕಸ ಎಲ್ಲ ತೆಗಿಬೇಕು. ಅಂದರೆ ಯಾವುದು ಒದ್ದೆ ಇರಬಾರ್ದು, ನೀರಲ್ಲಿ ಇದು ಮಾಡಬೇಡಿ, ಒಣ ಬಟ್ಟೆಯಲ್ಲಿ ಅದನ್ನು ಒರೆಸಿದರೆ ಆಯಿತು. ನಾನು ಹತ್ತು ತಗೊಂಡಿದ್ದೇನೆ. ಆಮೇಲೆ ಅದರ ತೊಟ್ಟು ಸಮೇತ ಇರಬೇಕು ನೋಡಿ, ತೊಟ್ಟಿದ್ದರೆ ತುಂಬ ಒಳ್ಳೆಯದು. ಅಂದರೆ ಅದರದ್ದು ಸೋನೆ ಇರಬೇಕಂತೆ, ಹಾಗಿದ್ದರೆ ನಮ್ಮದು ಉಪ್ಪಿನಕಾಯಿ ಜಾಸ್ತಿ ದಿವಸ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಇದು ಜಾಸ್ತಿ ಬರಲಿಕ್ಕಿಲ್ಲ, ಯಾಕೆಂದರೆ ಇದನ್ನು ನಾನು ಬೇಗ ಮಾಡ್ತಾ ಇದ್ದೇನಲ್ಲ ನೋಡಿ. ಅದರ ಇದಕ್ಕೆ ಸ್ವಲ್ಪ ಗೊರಟೆಲ್ಲ ಆಗಿದೆ, ಅದನ್ನೆಲ್ಲ ತೆಗಿಬೇಕು. ಗೊರಟೆಲ್ಲ ತೆಗೆದು ಬಿಸಾಡಬೇಕು ಅದರದ್ದು. ನೋಡಿ, ತೆಗೆದಿದ್ದೇನೆ. ಇವಾಗ ಕಟ್ ಮಾಡಿ ಆಯಿತು. ಇವಾಗ ಅದಕ್ಕೆ ಉಪ್ಪು ಹಾಕ್ತಾ ಇದ್ದೇನೆ ನಾನು. ಉಪ್ಪು ಒಂದು ಒಂದು ಸ್ವಲ್ಪ, ಅಂದರೆ ಜಾಸ್ತಿ ಹಾಕಬೇಡಿ, ಒಂದು ಮುಕ್ಕಾಲು ಕಪ್ ಹಾಕಿದರೆ ಆಯಿತು. ಅದನ್ನು ಹಾಕಿಬಿಟ್ಟು ನಾವು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನಾವು ಇದನ್ನು ಹೀಗೆ ಇಟ್ಟು ಒಂದು ಒಂದು ವಾರ ಬಿಟ್ಟು ಮಾಡ್ಬೋದು. ಆದರೆ ನಾವು ಇವಾಗ ಇನ್ಸ್ಟಂಟಾಗಿ ಹೇಗೆ ಮಾಡೋದಂತ ನಾನು ಅದನ್ನು ತೋರಿಸ್ತಾ ಇದ್ದೇನೆ. ಅದರಿಂದ ಇದನ್ನು ಸ್ವಲ್ಪ ಇವಾಗಲೇ ಉಪ್ಪಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಆಮೇಲೆ ನೋಡಿ, ನಾವು ಉಪ್ಪಿನ ವಾ ನೀರು ಹಾಕಬೇಕು, ಉಪ್ಪು ನೀರು. ಅಂದರೆ ಇದಕ್ಕೆ ತಣ್ಣಗಿನ ನೀರೆಲ್ಲ ಹಾಕಲೇಬಾರ್ದು ಯಾವಾಗಲೂ. ಉಪ್ಪು ನೀರು ಹಾಕೋದಂದರೆ ಒಂದು ಒಂದು ಲೀಟ್ರ್ ನೀರಿಗೆ ನಾನೊಂದು ಮುಕ್ಕಾಲು ಕಪ್ಪು ಉಪ್ಪು ಹಾಕಿದ್ದೇನೆ, ಕಲ್ಲುಪ್ಪು. ಅದು ಒಂದು ಕುದಿ ಬಂದರೆ ಸಾಕು ನೋಡಿ. ಇವಾಗ ಆಯಿತು. ಇವಾಗ ಒಂದು ಬಾಣಲೆಗೆ ಸ್ವಲ್ಪ ನಾನು ಎಳ್ಳೆಣ್ಣೆ ತಗೊಂಡಿದ್ದೇನೆ. ಎಳ್ಳೆಣ್ಣೆ ಇಲ್ಲದಿದ್ದರೆ ಸಾಸಿವೆ ಎಣ್ಣೆ ಒಳ್ಳೆಯದು, ತೆಂಗಿನೆಣ್ಣೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಅದು ಸ್ವಲ್ಪ ಬಿಸಿ ಆದಮೇಲೆ ನಾನು ಕರಿಬೇವು ಹಾಕ್ತಾ ಇದ್ದೇನೆ. ಕರಿಬೇವು ಸ್ವಲ್ಪ ಜಾಸ್ತಿ ಹಾಕಿ. ಹಾಗೆ ಇವಾಗ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿಯನ್ನು ನೀವು ಕಟ್ ಮಾಡಿ ಹಾಕಿ, ಇಲ್ಲ ಜಜ್ಜಿ ಹಾಕಿ, ಯಾಕಂದರೆ ಅದು ಸಿಡಿಯುತ್ತೆ ಎಣ್ಣೆಗೆ, ಅದರಿಂದ ಜಾಗ್ರತೆ ಆಗಿರಿ.
ಹಾಗೆ ಇವಾಗ ಇಂಗು ಕೂಡ ಹಾಕ್ತಾಯಿದ್ದೀನಿ ನಾನು. ಅರ್ಧ ಚಮಚ ತಗೊಂಡಿದ್ದೇನಲ್ಲ, ಅದನ್ನು ಹಾಕ್ತಾಯಿದ್ದೇನೆ. ಇವಾಗ ಅದನ್ನು ತೆಗಿತಾ ಇದ್ದೇನೆ. ಹಾಗೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇನ್ನೊಮ್ಮೆ, ಅಂದರೆ ಸ್ವಲ್ಪ ಎಣ್ಣೆ ಅದರಲ್ಲಿ ಇತ್ತಲ್ಲ, ಇವಾಗ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಹಾಕ್ತಾಯಿದ್ದೇನೆ. ಅಂದರೆ ಇವಾಗ ನಾನು ಒಗ್ಗರಣೆ ಹಾಕ್ತಾಯಿದ್ದೇನೆ ಇದಕ್ಕೆ ಮಾವಿನಕಾಯಿಗೆ. ಆಮೇಲೆ ನಾನು ಒಗ್ಗರಣೆ ಹಾಕೋದಿಲ್ಲ, ನೀವು ಬೇಕಾದರೆ ಹಾಕೋಬೋದು. ಇವಾಗ ಅದು ಚಟಪಟ ಅಂತ ಹೇಳುವಾಗ ಕರಿಬೇವು ಕೂಡ ಹಾಕೋತಾ ಇದ್ದೇನೆ. ಹಾಗೆ ಬೆಳ್ಳುಳ್ಳಿ ಕೂಡ ಹಾಕೋತಾ ಇದ್ದೇನೆ. ಅದು ಸ್ವಲ್ಪ ರೋಸ್ಟ್ ಆದರೆ ನಾವು ಮಾವಿನಕಾಯಿಯನ್ನು ಹಾಕಿದರೆ ಆಯಿತು. ಮಾವಿನಕಾಯಿ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಸ್ವಲ್ಪ ಸಣ್ಣ ಉರಿಯಲ್ಲಿ ಬೇಯ್ತಾ ಇರಲಿ. ಅಂದರೆ ಅದರ ಉಪ್ಪೆಲ್ಲ ಸ್ವಲ್ಪ ಹೀರ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ಹಾಗೆ ಇದ್ದರೆ ಆಮೇಲೆ ನಾವು ಇಲ್ಲಿ ಮಸಾಲೆ ಅರೆಯುವಾಗ ಅದು ಸರಿಯಾಗುತ್ತೆ ಆವಾಗ. ಹಾಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಉಪ್ಪು ಇದೆಯಲ್ಲ, ಉಪ್ಪು ಸ್ವಲ್ಪ ಅದಕ್ಕೆ ಇಳ್ಕೊಳ್ಳಿ ಅಂತ ಅಷ್ಟೇ. ಅದು ಬಿಸಿಗೆ ಸ್ವಲ್ಪ ನೀರಾಗುತ್ತೆ. ಒಂದು ಹತ್ತು ನಿಮಿಷ ಹಾಗೆ ಫ್ಲೇಮಲ್ಲಿ ಇರಲಿ. ಇವಾಗ ನಾವು ಮಸಾಲೆ ಮಾಡುವ. ನಾನು ಮಿಕ್ಸಿಗೆ ಚಿಲ್ಲಿ ಪೌಡರ್, ಆಮೇಲೆ ಸಾಸಿವೆ, ಆಮೇಲೆ ಅರಿಶಿನ, ಆಮೇಲೆ ನಾವು ಫ್ರೈ ಮಾಡ್ಕೊಂಡಿದ್ದೇವಲ್ಲ ಬೆಳ್ಳುಳ್ಳಿ, ಇಂಗು, ಆಮೇಲೆ ಕರಿಬೇವು, ಅದನ್ನು ಹಾಕಿ ಸ್ವಲ್ಪ ಉಪ್ಪಿನೀರು, ಅದು ಸ್ವಲ್ಪ ತಣ್ಣಗಾದ ಮೇಲೆ ಉಪ್ಪಿನೀರು ಇದೆಯಲ್ಲ ಅದನ್ನು ಹಾಕ್ಕೊಳ್ಳೋದು. ಸ್ವಲ್ಪ ನುಣ್ಣಗೆ ರುಬ್ಬಿದರೆ ಆಯಿತು. ಇಲ್ಲಿಗೆ ನಮ್ಮದು ಮಸಾಲೆ ರೆಡಿ ಆಯಿತು ನೋಡಿ. ನುಣ್ಣಗೆ, ಎಷ್ಟು ನುಣ್ಣಗೆ ಆಗುತ್ತೆ ಅಷ್ಟು ನುಣ್ಣಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ಇಲ್ಲಿ ನಾವು ಒಲೆಯಲ್ಲಿ ಇಟ್ಟಿದ್ದೇವಲ್ಲ, ಸಣ್ಣ ಉರಿಯಲ್ಲಿ ಇಟ್ಟಿದ್ದು, ಆವಾಗ ಆವಾಗ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಇವಾಗ ನಾನು ಅದಕ್ಕೆ ಹಾಕಿದರೆ ಆಯ್ತು ಅದನ್ನು. ನೀವು ಇನ್ನೊಮ್ಮೆ ಬೇಕಾದರೆ ಅದಕ್ಕೆ ಒಗ್ಗರಣೆ ಹಾಕ್ಬೋದು. ನಾನಿಲ್ಲಿ ಒಗ್ಗರಣೆ ಹಾಕ್ತಾಯಿಲ್ಲ, ಇಷ್ಟೇ ಸಾಕು ಅಂತ. ಅಂದರೆ ಇನ್ಸ್ಟೆಂಟಾಗಿ ದಿಢೀರಾಗಿ ನಮ್ಮದು ಉಪ್ಪಿನಕಾಯಿ ರೆಡಿ ಆಯಿತು. ಈ ಮದುವೆ ಮನೆಯಲ್ಲೆಲ್ಲ ಹಾಗೆ ಮಾಡೋದಲ್ಲ, ದಿಢೀರಾಗಿ ಮಾಡೋದಷ್ಟೇ. ಅವರು ಎಲ್ಲ ಸೌತೆಕಾಯಿ ಅದು ಇದರದ್ದೆಲ್ಲ ಮಾಡ್ತಾರೆ ನೋಡಿ. ಹೀಗೆ ನೀವು ಮಾಡಿ. ಅಂದರೆ ಅಂಗಡಿಯಿಂದ ತರೋದ್ರ ಬದಲು ಮನೆಯಲ್ಲೇ ಮಾಡಿ ತಿನ್ಬೋದು, ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಮಿಕ್ಸ್ ಮಾಡಿದರೆ ಆಯಿತು, ನಮ್ಮದು ಉಪ್ಪಿನಕಾಯಿ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ ಅದು. ಇಂಗಿದ್ದೆಲ್ಲ ಪರಿಮಳ ಬರುತ್ತೆ, ಇಂಗು ಸ್ವಲ್ಪ ಹಾಕಬೇಕು. ಮತ್ತು ಒಗ್ಗರಣೆ ಹಾಕುವಾಗ ಬೇಕಾದರೂ ಸ್ವಲ್ಪ ಇಂಗು ಹಾಕ್ಕೊಂಡು ನೀವು ಸ್ವಲ್ಪ ಕಲರಿಗೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಕೂಡ ಹಾಕೋಬೋದು. ಅಂದರೆ ಕಲರ್ ಬರುತ್ತೆ ನೋಡಿ, ಇದು ಅಷ್ಟು ಕಲರ್ ಬಂದಿಲ್ಲ. ಇನ್ನೂ ನೋಡಿ ಉಳಿದದನ್ನು ನಾನೇನು ಮಾಡಿದ್ದೇನೆ ಅಂತ, ಅದನ್ನೊಂದು ಪ್ಲಾಸ್ಟಿಕ್ ಕಂಟೈನರ್ ತಗೊಂಡು ಅದಕ್ಕೆ ನಾನು ಫಸ್ಟಿಗೆ ಉಪ್ಪು ಹಾಕ್ಕೊಂಡೆ, ಆಮೇಲೆ ಮಾವಿನಕಾಯಿ ಹಾಕ್ಕೊಳ್ಳೋದು ನೋಡಿ. ಪೀಸನ್ನೆಲ್ಲ ಲೇಯರ್ ಲೇಯರಾಗಿ ಹಾಕಿದರೆ ಆಯಿತು. ಒಂದು ಮಾವಿನಕಾಯಿ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಮಾವಿನಕಾಯಿ, ಹೀಗೆ ಲೇಯರ್ ಲೇಯರ್ ಹಾಕಿ ಆಮೇಲೆ ಒಂದು ಪ್ಲಾಸ್ಟಿಕ್ಕಿದ್ದು ಕವರನ್ನು ಮುಚ್ಚಿಬಿಟ್ಟು ಮುಚ್ಚಿದರೆ ಆಯಿತು. ಒಂದು ವಾರದಲ್ಲಿ ನೀವು ಪುನಃ ಒಮ್ಮೆ ಮಾಡ್ಬೋದು ಬೇಕಾದರೆ, ಇಲ್ಲದಿದ್ದರೆ ಒಂದು ವರ್ಷ ಕೂಡ ಹಾಗೆ ಬರುತ್ತೆ, ಅದು ತೊಂದರೆ ಇಲ್ಲ. ಓಕೆ ಫ್ರೆಂಡ್ಸ್, ಉಪ್ಪಿನಕಾಯಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ, ನವೀನ್ ಪಾಟೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ. N J Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಅಕೆತ ಬೆಲ್ ಬಟನ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.